ಶೆಡ್ಯೂಲ್ ಅಂದರೆ ನಾರ್ತು, is to, west, ಸೌತಲ್ಲಿ ನಿಮ್ಮ ಪ್ರಾಪರ್ಟಿಯ ಐಡೆಂಟಿಫಿಕೇಷನ್ ಮಾಡೋದಕ್ಕೆ ಒಂದು ತುಂಬ ಇಂಪಾರ್ಟೆಂಟ್ ಆದ ಒಂದು ಪಾಯಿಂಟ್. ಬಟ್ ಇಲ್ಲಿ ತೊಂದರೆ ಆಗಿರೋದು, ನಾವು ಕಾವೇರಿ ಅಪ್ಲೋಡಲ್ಲಿ ಜನರ ಅಂದರೆ ಸಿಟಿಸನ್ ಲಾಗಿನ್ ಆದಾಗಿಂದ ಇ ಸಿಯಲ್ಲಿ ಶೆಡ್ಯೂಲ್ ಬರ್ತಾ ಇಲ್ಲ. Is to, west, north, ಸೌತಲ್ಲೂ schedule ಬರೀಬೇಕು, ಡಿಸ್ಕ್ರಿಪ್ಷನ್ ಆಫ್ the ಪ್ರಾಪರ್ಟಿಲಿ schedule ಬರೀಬೇಕು. ಆವಾಗ ನಿಮಗೆ ಇ ಸಿಯಲ್ಲಿ ಶೆಡ್ಯೂಲ್ ಬರುತ್ತೆ. ಇಷ್ಟು ಹೇಳಬೇಕಾಗಿತ್ತು. ನಮಸ್ಕಾರ. ಈಗ ನಾವು ಏನೇ ಪ್ರಾಪರ್ಟಿ ವಿಷಯ ಮಾತಾಡಿದ್ರು ಈ ಖಾತಾ, ಈ ಖಾತಾ, ಈ ಖಾತಾ, ಖಂಡಿತ ಈ ಖಾತಾ ಬಗ್ಗೆ ಮಾತಾಡಲ್ಲ. ಯಾಕಂದರೆ ಆಲ್ರೆಡಿ ತುಂಬ ವೀಡಿಯೋಗಳು ಮಾತಾಡಿದ್ದೀವಿ ನಾವೆಲ್ಲ, ಸುಮಾರು ಜನ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಸುಮಾರು ಪತ್ರಿಕೆಗಳಲ್ಲಿ ಬಂದಿದೆ. ಸೊ ಈ ಖಾತಾ ಬಗ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ತಾವು ಕಮೆಂಟಲ್ಲಿ ಕೇಳಿದ್ರೆ ಮಾತ್ರ ಹೇಳ್ಬೋದು ಹೊರತು ಇನ್ನೆಲ್ಲವನ್ನು ನಾವು ಹೇಳಿದ್ದೇವೆ. ಅಥವಾ ಬೇರೆ ಬೇರೆ ಪತ್ರಿಕೆಗಳವರು ಬೇರೆ ಬೇರೆ ವಿಡಿಯೋದಲ್ಲಿ ಬೇರೆ ಸರ್ಕಾರವೂ ಸಹ ಜಾಹೀರಾತುಗಳ ಮೂಲಕ ಹೇಳಿದೆ. ಮತ್ತು ಈಗೇನಪ್ಪ, ಈಗೇನಿಲ್ಲ, ಒಂದು ಸಣ್ಣವ ಒಂದು ಸಣ್ಣ ಟೆಕ್ನಿಕಲ್ ವಿಷಯ ಇದು. ಜನಸಾಮಾನ್ಯರಿಗಿಂತ ಈ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತಾ ಇದ್ದಾರಲ್ಲ ಸೈಬರ್ ಸೆಂಟರ್ಗಳು, ಯಾರು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂದರೆ ನಿಮಗೆ ಒಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಹೇಗೆ ಅಂತ ಹಿಂದಿನ ವೀಡಿಯೋಲೆಲ್ಲ ಹೇಳಿದ್ದೆ ನಾನು. ಅದಕ್ಕೆ Kaveri two point two ತಂತ್ರಾಂಶ ಇದೆ, ಅದಕ್ಕೆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು, ಈಗ ಸುಮಾರು ಹೇಳಿದ್ದೆ. ಈ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವವರಿಗೆ ಈ ನನ್ನ ಮುಂದಿನ ಎರಡರಿಂದ ಐದು ನಿಮಿಷದ ವಿಷಯ ಅನುಕೂಲ. ಮತ್ತು ಉಳಿದವರು ನಾವು ಕೇಳೋದು ಬೇಡವಾ ಅಂದರೆ ಟೈಮ್ ಇದ್ದರೆ ಕೇಳಿ, ವಿಷಯ ಅಲ್ವಾ, ಒಂದು ನಾಲೆಡ್ಜ್ ಅಲ್ವಾ. ಏನಪ್ಪ ಅದು ಅಂತೀರಾ? ಏನಿಲ್ಲ ಸರ್, ಈ ಇ ಸಿಯಲ್ಲಿ ಶೆಡ್ಯೂಲ್ ಬರ್ತಾ ಇಲ್ಲ. ಶೆಡ್ಯೂಲ್ ಅಂದರೆ ಏನು? ಶೆಡ್ಯೂಲ್ ಅಂದರೆ ಏನು? ಈಸ್ಟ್, ವೆಸ್ಟ್, ನಾರ್ತ್, ಸೌತಲ್ಲಿ ಶೆಡ್ಯೂಲ್ ಅಂದರೆ ಏನು ಅನ್ನೋದಕ್ಕೆ ಸಿಕ್ಕಾಪಟ್ಟೆ ಡೆಫಿನೇಷನ್ ಇದೆ. ಅದು what is schedule, what is act, ಅದೆಲ್ಲ ಬೇರೆ. ನಾವು ನೀವು ತಿಳ್ಕೋಬೇಕಾಗಿರೋದಕ್ಕೆ, ನಾವು ಅಲ್ಲ ನಾವೆಲ್ಲರೂ ತಿಳ್ಕೊಬೇಕಾಗಿರೋದಕ್ಕೆ ನಾನು ಸ್ವಲ್ಪ ಜಾಸ್ತಿ ತಿಳ್ಕೊಳ್ಬೇಕು, ಯಾಕಂದರೆ ಕಾಸು ತೊಗೋತೀವಲ್ವ, ಫೀಸು. ಜನಗಳು ತಿಳ್ಕೊಳ್ಳೋಕ್ಕೆ ಏನು ಅಂದರೆ, ಶೆಡ್ಯೂಲ್ ಅಂದರೆ ನಾರ್ತು, is to, west, ಸೌತಲ್ಲಿ ನಿಮ್ಮ ಪ್ರಾಪರ್ಟಿಯ ಐಡೆಂಟಿಫಿಕೇಷನ್ ಮಾಡೋದಕ್ಕೆ ಒಂದು ತುಂಬ ಇಂಪಾರ್ಟೆಂಟ್ ಆದ ಒಂದು ಪಾಯಿಂಟ್. ಕಾನೂನಿನಲ್ಲಿ ತುಂಬ ಮಹತ್ವ ಇದೆ ಶೆಡ್ಯೂಲ್ಗೆ. ಈ ಶೆಡ್ಯೂಲ್ನಲ್ಲಿ ಸೇಲ್ ಡೀಡಲ್ಲಿ ಸೇಲ್ ಡೀಡ್ ಬಗ್ಗೆ ಗೊತ್ತಿರೋರು, ಒಂದು ಸ ಕಾಗದ ಪತ್ರ ಮಾಡೋರು ಎಲ್ರಿಗೂ ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತೆ ಶೆಡ್ಯೂಲ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಆ ಶೆಡ್ಯೂಲ್ ಇರುತ್ತೆ. ಬಟ್ ಇಲ್ಲಿ ತೊಂದರೆ ಆಗಿರೋದು, ನಾವು ಕಾವೇರಿ ಅಪ್ಲೋಡಲ್ಲಿ ಜನರ ಅಂದರೆ ಸಿಟಿಸನ್ ಲಾಗಿನ್ ಆದಾಗಿಂದ ಇ ಸಿಯಲ್ಲಿ ಶೆಡ್ಯೂಲ್ ಬರ್ತಾ ಇಲ್ಲ. ಅಯ್ಯೋ, ಇ ಸಿ ಶೆಡ್ಯೂಲ್ ಬರ್ತಾ ಇಲ್ಲ ಅಂದರೆ ನೀವೇನು ಮಾಡ್ತೀರಾ? ಫಸ್ಟು ಮನೆಗೆ ಹೋಗೋದು, ಇ ಸಿ ತೆಗಿಯೋದು, ಶೆಡ್ಯೂಲ್ ಇಲ್ಲ ನಂದು.
ಏನು ಗಾಬರಿ ಆಗಬೇಕಾದಿಲ್ಲ, it's a technical issue. ನೀವು ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಿರುತ್ತೆ, ಡಾಕ್ಯುಮೆಂಟ್ ಕೊಂಡ್ಕೊಂಡಿರ್ತೀರ, ಅದು ರಿಜಿಸ್ಟರ್ ಆದಮೇಲೆ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ, ಇ ಸಿಯಲ್ಲಿ ಎಂಟ್ರಿ ಬಂದಿರುತ್ತೆ, ಬರೆದು ಕೊಡುವವನು, ಬರೆಸಿಕೊಡೋನು, ಎಕ್ಸಿಕ್ಯೂಟೆಂಟ್, ಕ್ಲೈಮೆಂಟ್ ಎಲ್ಲ ಇರುತ್ತೆ, ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಇ ಸಿಯಲ್ಲಿ ಶೆಡ್ಯೂಲ್ ಇರಬೇಕಾಗಿತ್ತು, ಇರ್ತಾ ಇಲ್ಲ. ಏನು ಅಂದರೆ ಅದು ಸರ್ಕಾರದ ಒಂದು ಟೆಕ್ನಿಕಲ್ ಫಾಲ್ಟೋ ಅಥವಾ ಜನಸಾಮಾನ್ಯರಿಗೆ ಸರಿಯಾಗಿ ಗೊತ್ತಾಗಲಿಲ್ಲೋ ಗೊತ್ತಿಲ್ಲ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಾನು ಕಂಪ್ಯೂಟರ್ ಮೂಲಕ ವಿವರಿಸುವ ಪ್ರಯತ್ನ ಮಾಡ್ತೀನಿ. ನೋಡಿ, ಇಲ್ಲಿ ಈ ವೆಬ್ಸೈಟಲ್ಲಿ ಕಾವೇರಿ ವೆಬ್ಸೈಟು ಇದು, ಇಲ್ಲಿ ಶೆಡ್ಯೂಲ್ ಬರ್ತಾಯಿದೆ. ಏನು ಈಸ್ಟ್, ನಾರ್ತ್, ವೆಸ್ಟ್, ಸೌತ್ ಅಂತ ಎಲ್ಲ ಆಪ್ರೇಟರ್ಗಳು ನನ್ನನ್ನೂ ಸೇರಿದಂತೆ, ಯಾಕಂದರೆ ನಾನು ಅದನ್ನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಾಗ I am I am also an operator. ನಾನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಾಗ ಅಥವಾ ನಮ್ಮ ಆಫೀಸಲ್ಲಿ ಮಾಡುವಾಗಲೂ ಅಲ್ಲಿ ಈಸ್ಟಲ್ಲಿ road, north private property, south private property, west ಗಲ್ಲಿ, ಕನ್ಸರ್ವೆನ್ಸಿ ಏನೋ ಒಂದು ಬರಿತೀವಿ. ಆಮೇಲೆ ಬಾಡಿ ಇರುತ್ತೆ ನೋಡಿ, ಇಲ್ಲಿ ಬಾಡಿ ಅಂದರೆ schedule property, description of the property, ಅಲ್ಲಿ ಕಂಪ್ಲೀಟ್ ಈ ಪ್ರಾಪರ್ಟಿ ಹೆಂಗೆ ಏನು ಎತ್ತ, ವಾರ್ಡ್ ನಂಬರು, ಡೋರ್ ನಂಬರು ಎಲ್ಲ ಬರಿತೀವಿ. ಬರೆದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತೀವಿ. ಬರೀ ಇಷ್ಟು ಮಾಡಿದ್ರೆ ನಿಮಗೆ ಇ ಸಿಯಲ್ಲಿ ಶೆಡ್ಯೂಲ್ ಬರೋದಿಲ್ಲ. ಆಯಿತು, ಇ ಸಿಲಿ ಶೆಡ್ಯೂಲ್ ಹೆಂಗೆ ಮಾಡಪ್ಪ ಅದನ್ನು ಹೇಳಯ್ಯ ಅಂತ ಹೇಳ್ತಾ ಇದ್ದೀರಾ. ಯಾಕಂದರೆ ಸ್ವಲ್ಪ ಹಿನ್ನೆಲೆ ಇರಲಿ ಅಂತ ನಾವು ಇಷ್ಟು ಹೇಳ್ತಾ ಇರೋದು. ಈಗ ಅಗೇನ್ ಕಂಪ್ಯೂಟರ್ ಸ್ಕ್ರೀನಿಗೆ ಬರೋಣ. ಈ is to West north south ಬರ್ದಿದ್ದೀರಲ್ವಾ, ಅಲ್ಲಿ ಬರ್ದಿದ್ದು ಮಾತ್ರಕ್ಕೆ ಇ ಸಿಯಲ್ಲಿ ಬರಲ್ಲ. ನಾವೇನು ಅಲ್ಲಿ east west north fill up ಮಾಡಿದ್ದೀವಲ್ವಾ, ಶೆಡ್ಯೂಲಲ್ಲಿ ಬರಬೇಕಲ್ವ ಅಂತ. I don't know what reason, we are not software experts. Software ಅಲ್ಲಿಂದ ತಗೋತಾ ಇಲ್ಲ. ನೀವು ಈ ಡಿಸ್ಕ್ರಿಪ್ಷನ್ ಆಫ್ the property ಇದೆಯಲ್ಲ, ಈ ಡಿಸ್ಕ್ರಿಪ್ಷನ್ ಆಫ್ the ಪ್ರಾಪರ್ಟಿಯಲ್ಲಿ ಶೆಡ್ಯೂಲ್ ಬರೀಬೇಕು. ಮೇಲ್ಗಡೆ ಬರ್ದಿದ್ದೀರಾ, ಕಂಪ್ಯೂಟ್ರಲ್ಲಿ ಗಮನಿಸಿ, is to ವೆಸ್ಟು ನಾರ್ತು ಸೌತಲ್ಲಿ ಆಲ್ರೆಡಿ ಫಿಲ್ಡ್. ಮತ್ತೆ ಇನ್ನೊಂದು ಸಲ ಬಾಡಿ ಆಫ್ the ಡಿಸ್ಕ್ರಿಪ್ಷನಲ್ಲಿ is to west north south ಬರೀಬೇಕು. ಆಗ ನಿಮಗೆ ಇ ಸಿಯಲ್ಲಿ ಶೆಡ್ಯೂಲ್ ಬರುತ್ತೆ. ಇದನ್ನು ನನಗೆ ತಿಳಿಸಿಕೊಟ್ಟಂಥವರು ಬಿಡದಿಯಲ್ಲಿರುವ ಒಬ್ಬರು ಸಬ್ ರಿಜಿಸ್ಟ್ರಾರು. ನಾವು ನಮ್ಮ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಮಾಡಿ ಮುಗಿಸಿದಾಗ ಇದು ಯಾಕೆ ಸರ್ ಈ ಥರ ಪ್ರಾಬ್ಲಮ್ ಬರ್ತಿದೆ ಅಂದರೆ, ಏನು ಸರ್ ನಿಮಗೂ ಗೊತ್ತಿಲ್ವಾ, ಈ ಶೆಡ್ಯೂಲ್ನ ಡಿಸ್ಕ್ರಿಪ್ಷನ್ ಆಫ್ the ಪ್ರಾಪರ್ಟಿಲೂ hockey sir, ಆವಾಗ ಸಾಫ್ಟ್ವೇರ್ ತೊಗೊಳುತ್ತೆ ಅಂತಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಒಂದು thanks. ಇದು ತುಂಬ ಜನ ಆಪ್ರೇಟರ್ಗಳು ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ನನ್ನನ್ನು ಸೇರಿದಂತೆ ಮಾಡ್ತಾ ಇದ್ದೆ. ಅದನ್ನು ಸರಿಪಡಿಸ್ಕೋಬೇಕು ಅಂದರೆ, ಅಂದರೆ ಇದೇನು this not a major mistake, but ಮಾಡುವ ಕೆಲಸ ಸರಿಯಾಗಿ ಮಾಡೋಣ. ಯಾಕಂದರೆ ನಾವು ಫೀಸ್ ತೊಗೊಂಡಿರ್ತೀವಿ ಕ್ಲೈಂಟಿಂದ. ಡಿಸ್ಕ್ರಿಪ್ಷನ್ ಆಫ್ the ಪ್ರಾಪರ್ಟಿಲಿ ಶೆಡ್ಯೂಲ್ ಬರೀಬೇಕು. ಮೇಲ್ಗಡೆ ಆಫ್ ಕಾಲಮಲ್ಲಿ ಬರೀಬಾರ್ದು ಅಂದರೆ ಕಾಲಮಲ್ಲೂ ಬರೀಬೇಕು. ಕಂಪ್ಯೂಟರ್ ಗಮನಿಸಿ, is to ವೆಸ್ಟು ನಾರ್ತ್ ಸೌತಲ್ಲೂ ಶೆಡ್ಯೂಲ್ ಬರೀಬೇಕು, ಡಿಸ್ಕ್ರಿಪ್ಷನ್ ಆಫ್ the ಪ್ರಾಪರ್ಟಿಲಿ ಶೆಡ್ಯೂಲ್ ಬರೀಬೇಕು. ಆವಾಗ ನಿಮಗೆ ಇ ಸಿಯಲ್ಲಿ ಶೆಡ್ಯೂಲ್ ಬರುತ್ತೆ. ಇಷ್ಟು ಹೇಳಬೇಕಾಗಿತ್ತು ಈ Kaveri two point ಓ ಸಂಬಂಧಪಟ್ಟವಾಗಿ. ಇದೊಂದು ವಿಷಯ.
ತುಂಬ ದಿನದಿಂದ ಹೇಳಬೇಕು ಅಂದ್ಕೊಂಡಿದ್ದೆ, ಅದನ್ನು ಈಗ ಹೇಳ್ತಾ ಇದ್ದೀನಿ. ಇಲ್ಲಿಗೆ ಈ Kaveri two point O ಅಲ್ಲಿ ಒಂದು ದಾಖಲೆ ಅಪ್ಲೋಡ್ ಮಾಡುವಾಗ ಆಗುವ ಒಂದು ಸಣ್ಣ ನ್ಯೂನ್ಯತೆಯಿಂದ ಇ ಸಿಯಲ್ಲಿ ಶೆಡ್ಯೂಲ್ ಬರದೇ ಇರೋದಕ್ಕೆ ಏನು ಕಾರಣ ಅಂತ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ನಾವು ಮಾತಾಡೋಣ. ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳುವ, ಅಂದರೆ ನಾನು ನಿಮಗೆ ಹೇಳೋದ್ರ ಮೂಲಕ ನಾವು ಓದ್ಕೋಬೇಕಲ್ವ, ನಾವು ತಿಳ್ಕೊತೀವಿ. ಆದಷ್ಟು ಸರಳ ಭಾಷೆಯಲ್ಲಿ ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಉದ್ದೇಶಪೂರ್ವಕವಾಗಿ ಈ ಸೆಕ್ಷನ್ಗಳು ಮತ್ತು ಕೇಸ್ ಲಾಗಳು, ಕೋರ್ಟ್ ಪ್ರೊಸೀಜರ್ಸು ಅವೆಲ್ಲ ಹೇಳ್ತಾ ಇಲ್ಲ. ಯಾಕಂದರೆ ಇದೆಲ್ಲವೂ ಪ್ರತಿ ಸಲ ಹೇಳ್ತೀವಿ, ಪ್ರತಿ ವಿಡಿಯೋದಲ್ಲಿ ಹೇಳ್ತೀವಿ. ಇದೆಲ್ಲ ನಾವು ಹೇಳ್ತಾ ಇರೋದು ಒಂದು ಇನ್ಫಾರ್ಮೇಷನ್ಗಾಗಿ ಮಾತ್ರ. ಪರ್ಟಿಕ್ಯುಲರ್ ಯಾವ್ದಾದ್ರು ಸಮಯ ಸ ಯಾವುದಾದ್ರೂ ವಿಷಯ ಬಂದಾಗ, ಯಾವುದಾದ್ರು ತೊಂದರೆ ಆದಾಗ ದಯವಿಟ್ಟು ತಮ್ಮ ವಕೀಲರನ್ನು, ತಮಗೆ ಗೊ ವಿಷಯ ಗೊತ್ತಿರೋರನ್ನು ತಾವು ಹೋಗಿ ನೋಡ್ತಕ್ಕದ್ದು. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ತಮ್ಮ ಸ್ನೇಹಿತರುಗಳಿಗೆ, ತಮ್ಮ ಕುಟುಂಬದ ಮಿತ್ರರುಗಳಿಗೆ. ಇನ್ನೂ ತುಂಬ ಖುಷಿಯಾಗಿದ್ದರೆ ಒಂದು ಸಬ್ಸ್ಕ್ರಿಪ್ಷನ್, ಆ ಸಬ್ಸ್ಕ್ರಿಪ್ಷನ್ನಿನ ಪ್ರಾರಂಭದ ಅಮೌಂಟು ಕೇವಲ ಇಪ್ಪತ್ತೈದು ರೂಪಾಯಿ. ಕೇವಲ ಅಂತ ಇಪ್ಪತ್ತೈದು ರೂಪಾಯಿ ಅಂತ ಹೇಳೋದು ತಪ್ಪು, ಸಾರಿ. ಈಗಿನ ಪರಿಸ್ಥಿತಿಲಿ ಇಪ್ಪತ್ತೈದು ರೂಪಾಯಿ ತುಂಬ ಇಂಪಾರ್ಟೆಂಟು ಸ್ವಾಮಿ, ಅದು ಅರ್ಥ ಆಗ್ತಿದೆ. ನಾನು ಆ ರಾಜಕೀಯಕ್ಕೆಲ್ಲ ಹೋಗಲ್ಲ. ಇಪ್ಪತ್ತೈದು ರೂಪಾಯಿ ತಿಂಗಳಿಗೆ ಕೊಟ್ಟು ತಾವು ಸಬ್ಸ್ಕ್ರೈಬ್ ಆದರೆ ಈ ವಿಡಿಯೋಗಳು, ಈ ವಿಡಿಯೋ ಅಂದರೆ ನನ್ನ ವಿಡಿಯೋ ಅಲ್ಲ ಸರ್, ಈ ದಿನದ ಎಲ್ಲ ವಿಡಿಯೋಗಳು, ಈ ದಿನದ ಡಿಜಿಟಲ್ ಪೋರ್ಟಲ್ಲಿ ಬರುವ ವಿಷಯಗಳು ಎಲ್ಲವೂ ಒಂದು ಲೆವೆಲ್ಗೆ, ನಾವು ಏನೋ ಅದ್ಭುತವಾದ ಹೇಳ್ತಾ ಇದ್ದೀವಿ ಅಂತಲೇ ಹೇಳ್ತಾ ಇಲ್ಲ, ಒಂದು ಮಟ್ಟಕ್ಕೆ ಹೇಳ್ತಾ ಇದ್ದೀವಿ ಅಂತ ಅನ್ನಿಸಿದ್ರೆ ತಾವು ಸಬ್ಸ್ಕ್ರೈಬ್ ಒತ್ತಿ. ಸಬ್ಸ್ಕ್ರೈಬ್ ಅಂದರೆ ಇಪ್ಪತ್ತೈದು ರೂಪಾಯಿ ಸಬ್ಸ್ಕ್ರಿಪ್ಷನಿಂದ ಪ್ರಾರಂಭ, ಮ್ಯಾಕ್ಸಿಮಮ್ಮು ತಮಗೆ ಗೊತ್ತಿದೆ, ಅಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ. ಇಲ್ಲ ನಿನ್ನ ಹತ್ರ ಇಪ್ಪತ್ತೈದು ರೂಪಾಯಿ ಇಲ್ಲ ಅಂದರೆ ಒಂದು ನಿಮಿಷಕ್ಕೆ ಮುಂಚೆ ಹೇಳಿದ್ನಲ್ಲ, ಲೈಕು, ಶೇರ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.